ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸ್ತಾ ಇದೆ ಆ ಬಳ್ಳಾರಿಯ ಬಾಣಂತಿಯರ ಸಾವು. ಅದರ ಒಂದು ನಿಗೂಢವಾಗಿರ್ತಕ್ಕಂಥ ಏನು ಕಾರಣ ಇರ್ಬೋದು, ಏನಾಗ್ತಾ ಇದೆ ಅಲ್ಲಿ? ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸೋ ಸುದ್ದಿ ಆಗಿರ್ತಕ್ಕಂಥದ್ದು. ರಾಜ್ಯವನ್ನೇ ಬೆಚ್ಚಿ ಬೀಳಿಸುತ್ತಿವೆ ಬಾಣಂತಿಯರ ಸಾವು. ರಾಜ್ಯದ ಜನರಿಗೆ ಆತಂಕ ಹುಟ್ಟಿಸುತ್ತಿದೆ ಸಾವಿನ ಅಂಕಿ ಅಂಶಗಳು. ಇಷ್ಟೊಂದು ಬಾಣಂತಿಯರ ಸಾವಿಗೆ ಯಾರು ಕಾರಣ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇರ್ತಕ್ಕಂಥದ್ದು. ಆರೋಗ್ಯ ಇಲಾಖೆ ಅಧಿಕಾರಿಗಳ ಅಥವಾ ಆಸ್ಪತ್ರೆ ವೈದ್ಯರ ಯಾರಾಗಿರ್ಬೋದು ಕಾರಣ ಇದಕ್ಕೆ? ಕಳೆದ ಐದು ವರ್ಷದಿಂದಲೂ ಬಾಣಂತಿಯರ ನಿರಂತರ ಸಾವು ಆಗಿರ್ತಕ್ಕಂಥದ್ದು, ಅದು ಕೂಡ ಒಂದೇ ಆಸ್ಪತ್ರೆಯಲ್ಲಿ ಜಾಸ್ತಿ. ಐದು ವರ್ಷದಲ್ಲಿ ಸುಮಾರು ಮೂರು ಸಾವಿರದ ಮುನ್ನೂರ ಅರವತ್ತ ನಾಲ್ಕು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸೋ ಸುದ್ದಿ ಆಗಿರ್ತಕ್ಕಂಥದ್ದು. ರಾಜ್ಯವನ್ನೇ ಬೆಚ್ಚಿ ಬೀಳಿಸುತ್ತಿವೆ ಬಾಣಂತಿಯರ ಸಾವು. ಇದಕ್ಕೆ ಯಾರು, ಯಾರ ನಿರ್ಲಕ್ಷ್ಯ ಕಾರಣವಾಗಿರ್ಬೋದು? ರಾಜ್ಯದ ಜನರಿಗೆ ಆತಂಕ ಹುಟ್ಟಿಸಿರ್ತಕ್ಕಂಥದ್ದು ಈ ಒಂದು ಸಾವಿನ ಅಂಕಿಅಂಶಗಳು. ಇಷ್ಟೊಂದು ಬಾಣಂತಿಯರ ಸಾವಿಗೆ ಕಾರಣ ಯಾರಾಗಿರ್ಬೋದು? ಆರೋಗ್ಯ ಇಲಾಖೆ ಅಧಿಕಾರಿಗಳ ಅಥವಾ ಆಸ್ಪತ್ರೆ ವೈದ್ಯರ? ಕಳೆದ ಐದು ವರ್ಷದಿಂದಲೂ ಬಾಣಂತಿಯರ ನಿರಂತರ ಸಾವು ಆಗ್ತಾ ಇದೆ ರಾಜ್ಯದಲ್ಲಿ. ಒಂದಲ್ಲ ಎರಡಲ್ಲ, ಸುಮಾರು ಮೂರು ಸಾವಿರಕ್ಕಿಂತ ಅಧಿಕ ಬಾಣಂತಿಯರ ಸಾವಾಗಿರ್ತಕ್ಕಂಥದ್ದು. ಇದು ರಾಜ್ಯವನ್ನೇ ಬೆಚ್ಚಿ ಬೀಳಿಸ್ತಾ ಇದೆ. ಈ ರೀತಿಯಾದ ಒಂದು ಆತಂಕದ ಸೃಷ್ಟಿ. ಇದಕ್ಕೆ ಕಾರಣ ಯಾರಾಗಿರ್ಬೋದು? ಆರೋಗ್ಯ ಒಂದು ಇಲಾಖೆಯ ಅಧಿಕಾರಿಗಳಾಗಿರ್ಬೋದಾ ಅಥವಾ ವೈದ್ಯರ, ಅಥವಾ ಎಲ್ಲಿ ಎಡವುತ್ತಾ ಇದೆ ಆರೋಗ್ಯ ಇಲಾಖೆ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇರ್ತಕ್ಕಂಥದ್ದು. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಬಾಣಂತಿಯರು ಸಾವಿಗೆ ಈಡಾಗ ಈಡಾಗಿದ್ದಾರೆ ಸುಮಾರು ಐದು ವರ್ಷದಿಂದ. ಕಳೆದ ಐದು ವರ್ಷದಿಂದಲೂ ಆತಂಕದ ವಾತಾವರಣ ಮಾಡಿರ್ತಕ್ಕಂಥದ್ದು ಈ ಬಾಣಂತಿಯರ ಸಾವು. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಇದು ಈ ಇತ್ತೀಚೆಗೆ ಬಾ ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥ ಘಟನೆಯಿಂದ ಎಲ್ಲ ಹೊರಬೀಳ್ತಾ ಇರ್ತಕ್ಕಂಥದ್ದು ಈ ಬಾಣಂತಿಯರ ಸಾವು. ಇದಕ್ಕೆ ಸಂಬಂಧಪಟ್ಟಂಥ ಪ್ರಕರಣಕ್ಕೆ ಅಧಿಕಾರಿಗಳು ಅಧಿಕಾರಿಗಳ ನಿರ್ಲಕ್ಷ್ಯವ ಅಥವಾ ಆಸ್ಪತ್ರೆ ವೈದ್ಯರ ಕಾರಣವ, ಏನಾಗಿರ್ಬೋದು ಈ ಒಂದು ಬಾಣಂತಿಯರ ಸಾವನ್ನ ಸಾವು ಆಗೋದಕ್ಕೆ? ಇಷ್ಟೆಲ್ಲ ಸುಮಾರು ಮೂರು ಸಾವಿರಕ್ಕೂ ಅಧಿಕ ಬಾಣಂತಿಯರ ಸಾವು ಅಂದರೆ ಇದು ಸಾಮಾನ್ಯ ಅಂಕಿ ಅಲ್ಲ, ಇದು ಬೆಚ್ಚಿ ಬೀಳಿಸ್ತಕ್ಕಂಥ ಸಂಗತಿ. ಇದು ಆತಂಕ ಹುಟ್ಟಿಸಿದ ಅಂಕಿಅಂಶಗಳನ್ನು ನೋಡೋದಾದರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎಷ್ಟು ಸಾವಾಗಿದೆ ಅನ್ನೋದನ್ನ ನೋಡೋದಾದರೆ ಆರುನೂರ ಅರವತ್ತೆರಡು ಸಾವಾಗಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಇಪ್ಪತ್ತೊಂದರಲ್ಲಿ ಏಳುನೂರ ಹದಿನಾಲ್ಕು ಸಾವಾಗಿರ್ತಕ್ಕಂಥದ್ದು ಬಾಣಂತಿಯರ ಸಾವು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನೋಡೋದಾದ್ರೆ ಐನೂರ ತೊಂಬತ್ತೈದು ಇದೆ. ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನೋಡೋದಾದ್ರೆ ಐದು ಐನೂರ ಇಪ್ಪತ್ತೇಳು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡೋದಾದ್ರೆ ಇದರ ಬಿಟುವಿನಲ್ಲಿ ಐನೂರ ಹದ ಹದಿನೆಂಟು ಬಾಣಂತಿಯರ ಸಾವನ್ನಪ್ಪಿರ್ತಕ್ಕಂಥದ್ದು. ಸಾಮಾನ್ಯ ಅಂಕಿಅಂಶಗಳಲ್ಲ ಇವು. ಇದರ ನಿರ್ಲಕ್ಷ್ಯ ಏನಾಗಿರ್ಬೋದು? ಏನು ಅಧಿಕಾರಿಗಳ ನಿರ್ಲಕ್ಷ್ಯ ಕಂಡು ಬಂದಿರ್ಬೋದಾ ಅಥವಾ ಒಂದು ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯ ಕಂಡು ಬಂದಿರಬಹುದಾ, ಏನ್ ನಡೀತಾ ಇದೆ ರಾಜ್ಯದಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸುಮಾರು ಮೂರು ಮೂರು ಸಾವಿರಕ್ಕಿಂತ ಅಧಿಕ ಬಾಣಂತಿಯರು ಸಾವನ್ನಪ್ಪಿರ್ತಕ್ಕಂಥದ್ದು ಈ ಮಾ ಈ ಮಾಹಿತಿಗಳು ಹೊರಬೀಳ್ತಾ ಇರ್ತಕ್ಕಂಥದ್ದು. ಈ ಒಂದು ಬಳ್ಳಾರಿಯ ರೀಸೆಂಟ್ ಇನ್ಸಿಡೆಂಟಿಂದ ಸುಮಾರು ಹನ್ನೊಂದಕ್ಕೂ ಹೆಚ್ಚು ಬಾಣಂತಿಯರು ಏನು ಕಂಟಿನ್ಯೂ ಸಾವನ್ನಪ್ಪಿದ್ರಲ್ಲಿ ಆ ಒಂದು ಮಾಹಿತಿಯಿಂದ ಹೊರಬೀಳ್ತಾ ಇರ್ತಕ್ಕಂಥದ್ದು. ಆರೋಗ್ಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಏನು ಔಷಧಿಗಳಲ್ಲಿ ಡಿಫೆಕ್ಟ್ ಇದೆನೋ ಅಥವಾ ಏನು ನಡೀತಾ ಇದೆ, ಅಥವಾ ಆ ಒಂದು ವೈದ್ಯರಿಂದ ಏನಾದರೂ ನಿರ್ಲಕ್ಷ್ಯ ನಡೀತಾ ಇದೆನಾ, ಆಪರೇಷನ್ ವೇಳೆ ಏನಾಗ್ತಾ ಇದೆ, ಎಲ್ಲಿ ಎಡವುತ್ತಾ ಇದೆ ಆರೋಗ್ಯ ಇಲಾಖೆ ಅನ್ನೋದು ಗೊತ್ತಾಗ್ತಿಲ್ಲ. ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತರಲ್ಲಿ ನೋಡೋದಾದ್ರೆ ಆರುನೂರ ಅರವತ್ತ ಎರಡು ಬಾಣಂತಿಯರು ಸಾವನ್ನಪ್ಪಿರ್ತಕ್ಕಂಥದ್ದು. ಹಾಗೂ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನೋಡೋದಾದ್ರೆ ಏಳುನೂರ ಹದಿನಾಲ್ಕು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನೋಡೋದಾದ್ರೆ ಐನೂರ ತೊಂಬತ್ತೈದು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ನೋಡೋದಾದ್ರೆ ಸುಮಾರು ಒಂದೂವರೆ ಸಾವಿರಕ್ಕಿಂತ ಅಧಿಕ ಬಾಣಂತಿಯರು ಸಾವನ್ನಪ್ಪಿರ್ತಕ್ಕಂಥದ್ದು. ಈ ರೀತಿಯಾಗಿ ಆರೋಗ್ಯ ಇಲಾಖೆ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ. ಅದು ಕೂಡ ರಾಜ್ಯದಲ್ಲಿ ಆಶ್ಚರ್ಯಕರ ಸಂಗತಿ ಉಂಟಾಕಿರ್ತಕ್ಕಂಥದ್ದು. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಬಾಣಂತಿಯರು ಸಾವನ್ನಪ್ಪಿದ್ದಾರೆ ರಾಜ್ಯದಲ್ಲಿ.